Dream ಡೀಲಿನ ಎಲ್ಲ ಗ್ರಾಹಕರಿಗೂ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಮ್ಮೊಂದಿಗೆ ಸೀಸನ್ 2C, season 2CY ಇದರ ಜೂನ್ ಮಂತಿನ ವಿನ್ನರ್ ಆದ ಗ್ರಾಹಕರು ನಮ್ಮೊಂದಿಗಿದ್ದಾರೆ. ಸೊ ಮಿಸ್ಸಸ್ ಮಂಜುಳಾ ಅವರು ನಮ್ಮೊಂದಿಗಿದ್ದಾರೆ. ಸೊ ಇವರು ಮೂಡಬಿದ್ರೆ ಪೊಲೀಸ್ ಸ್ಟೇಷನ್ PC ಕೂಡ ಆಗಿದ್ದಾರೆ. ಸೊ ಇವರ ಕಾರ್ಡ್ ನಂಬರ್ 11293. ಸೊ ಇವರು ನಮ್ಮೊಂದಿಗಿದ್ದಾರೆ. ಸೊ ಇವರ ಒಂದು ಖುಷಿಯ ವಿಚಾರವನ್ನು ನಾವು ಇವರೊಂದಿಗೆ ಕೇಳಿ ತಿಳಿಯೋಣ.
ಎಲ್ರಿಗೂ ನಮಸ್ಕಾರ. ನಾನು ಮಂಜುಳಾ ಅಂತ. ಡ್ರೀಮ್ ಡೀಲ್ನ ಜೂನ್ ತಿಂಗಳ ಡ್ರಾನಲ್ಲಿ ಈ ಕಾರ್ನ ವಿನ್ನರ್ ಆಗಿರ್ತೇನೆ. ನಾನು ಈ dream deal ಗ್ರೂಪಿಗೆ ಸೇರಿದ್ದು ಒಂದು ವಿಷಯ ಹೇಳ್ತೇನೆ. ನಾನು ನಮ್ಮ ಕಚೇರಿಯಲ್ಲಿರುವಾಗ ರೇಷ್ಮಾ ಮೇಡಮ್ ಅವ್ರು ಬಂದು ನಾವು ಒಂದು dream deal ಅಂತ ಹೇಳಿ ಒಂದು ಗ್ರೂಪ್ ಇದೆ, ಅದರಲ್ಲಿ ನೀವು ತಿಂಗಳಿಗೆ ಒಂದೊಂದು ಸಾವಿರ ಹಾಕಿದ್ರೆ ನಿಮ್ದು ಸೇವಿಂಗ್ಸ್ ಆಗುತ್ತೆ, ಅದು ಒಂದು 15 ತಿಂಗಳಾಗುತ್ತೆ, ಅದರಲ್ಲಿ ಡ್ರಾ ಎಲ್ಲ ಇರುತ್ತೆ, ಅದು ಎಲ್ಲ ಮಾಹಿತಿಯನ್ನು ನಮ್ಗೆ ಹೇಳಿದ್ರು. ಅದಾದ್ಮೇಲೆ ನಾವ್ ಅನ್ಕೊಂಡಿದ್ವಿ ಈ ತರದ್ದೆಲ್ಲ ಬರ್ತಾರೆ ಹೋಗ್ತಾರೆ ಏನ್ ಬೇಡ ಅಂತ. ಆಮೇಲೆ ಅನಿಸ್ತು ನೋಡುವ ಒಂದು ಚಾನ್ಸ್ ಅಂತ ಹೇಳಿ ಸೇರ್ದೆ ನಾನು. ಹಾಗೆ ನಾನು ಮಂತ್ಲಿ ಹಾಕ್ತಾ ಬರ್ತಾ ಇದ್ದೆ. ಆ ಮೇಡಮ್ ರೇಷ್ಮಾ ಮೇಡಮ್ ಅವರು ಸಹ ನಾನು ಸ್ಕ್ಯಾನರ್ ಅಲ್ಲಿ ಹಾಕಿದ ತಕ್ಷಣ ಅದಕ್ಕೆ ರಿಪ್ಲೈ ಮಾಡ್ತಿದ್ರು. ಹಾಗೆ ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು ಹೀಗೆ ಹೋಯ್ತಾ ಇತ್ತು. ಮತ್ ನಾನು ನನ್ನ ಕರ್ತವ್ಯದ ಮಧ್ಯದಲ್ಲಿ ಇದನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ಯಾವ್ದು ಜೂನ್ ತಿಂಗಳ ಡ್ರಾನ. ಜೂನ್ ತಿಂಗಳ ಸಂಜೆ ಹೊತ್ತಲ್ಲಿ 6 ಗಂಟೆಗೆ ಇದು ಡ್ರಾ ಆಯ್ತು. ನಾನು ಬೆಳಿಗ್ಗೆ ಜಸ್ಟ್ ಮೆಸೇಜ್ ನೋಡಿದ್ದಷ್ಟೇ, ಇವತ್ತು ಡ್ರಾ ಇದೆ ಏನಿದೆ ಅಂತಾನು ಸಹ ನೋಡ್ಲಿಲ್ಲ. ಯಾಕಂದ್ರೆ ಇದೆಲ್ಲ ನಮ್ಗೆಲ್ಲ ಸಿಗುವಂತದ್ದಲ್ಲ, ಜಸ್ಟ್ ನಾವು ಸೇವಿಂಗ್ಸ್ ಲಾಸ್ಟ್ ಮಂತ್ ಅಲ್ಲಿ ನಮ್ಗೊಂದು ಏನೋ ಸಿಗುತ್ತೆ, ತಗೊಂಡ್ ಬಂದ್ರೆ ಆಯ್ತು, ಮನೆಗೊಂದು ವಸ್ತು ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ನಾನು ಡ್ಯೂಟಿಯಲ್ಲಿ ಇರುವಾಗ ಒಂದು ಸಂಜೆ ಫೋನ್ ಬರುತ್ತೆ, ನೀವು ಮಂಜುಳಾ ಅವರ ಡ್ರೀಮ್ ಡೀಲ್ ಅಲ್ಲಿ ನೀವು ಮೆಂಬರ್ ಆಗಿದ್ದೀರಾ ಅಂತ. ಹೌದು ನಾನು ಇದ್ದೀನಿ ಅಂತ ಹೇಳ್ದೆ. ಆಮೇಲೆ ಅವರು ಹೇಳಿದ್ರು ನೀವು swift Dzire ನ ವಿನ್ನರ್ ಆಗಿದ್ದೀರಿ, ನಿಮ್ಮ ನಂಬರ್ ಇದು ಅಂತ ಹೇಳಿ. ಫಸ್ಟಿಗೆ ನಂಗೆ ನಂಬ್ಲಿಕ್ಕೆ ಆಗ್ಲಿಲ್ಲ, ಸುಮ್ನೆ ಹಾ ಹೌದಾ thank you ಅಂತ ಹೇಳ್ದೆ. ಆಮೇಲೆ ಮತ್ತೆ ಅದ್ರಲ್ಲಿ ನಮ್ಮ ಗ್ರೂಪ್ ಡೀಲ್ ಅಲ್ಲಿ ಯಾರೆಲ್ಲ ಇದ್ದಾರೆ ನಮ್ಮ ಕೊಲೀಗ್ಸ್ ಅವರಿಗೆಲ್ಲ ಫೋನ್ ಮಾಡಿ ಕೇಳಿದೆ, ಹೌದಾ ಅಂತ. ಹೌದು ನಿಮ್ಮ ಹೆಸರು ಹೇಳಿದ್ರು ಅಂತ ಹೇಳಿದ್ರು. ಆಮೇಲೆ ನಮ್ಮ ರೇಷ್ಮಾ ಮೇಡಮ್ಗೆ ಕಾಂಟ್ಯಾಕ್ಟ್, ಹೌದಾ ಮೇಡಮ್, ಇಲ್ಲ ಮೇಡಮ್ ನೀವೇ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಬಟ್ ಕಾರು ನಾವು ತಗೊಳ್ಬೇಕು ಅಂತ ಒಂದು ಮನ್ಸಲ್ಲಿತ್ತು ಅಷ್ಟೇ, ಒಂದು ಕನ್ಸಾಗಿತ್ತು ಅಷ್ಟೇ, ಒಂದು ಯಾವ್ದೋ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳುವ ನಮ್ಗೆ ಅಂತ. ಬಟ್ ಡ್ರೀಮ್ ಡೀಲ್ಗೆ ನಮ್ಮ ಡ್ರೀಮ್ ಅನ್ನ ಡೀಲ್ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ಮೇಡಮ್ ಎಲ್ಲ ಈ ಆಫೀಸ್ನ ಎಲ್ಲ ಇದನ್ನ ತೋರಿಸಿದ್ರು, ಏನೆಲ್ಲ ಇಲ್ಲಿ ಎಲೆಕ್ಟ್ರಿಕಲ್ ವಸ್ತುಗಳಿವೆ, ಮತ್ತೆ ನಮ್ಮ ಕೊನೆಯಲ್ಲಿ ನಮ್ಗೆ ಯಾವ ವಸ್ತುಗಳು ನಮ್ಗೆ ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲ ಸರಿಯಾದ ಮಾಹಿತಿ ಹೇಳಿದ್ರು. ಸೊ ತೊಂದ್ರೆ ಇಲ್ಲ, ನಮ್ಗೆ ಸೇರಿದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ. ನನ್ನ ಕನಸಿನಲ್ಲಿರುವ ಒಂದು ಡ್ರೀಮ್ ಅನ್ನ dream deal ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
Yes, thank you ma'am. So ಗ್ರಾಹಕರೇ, ನೀವೇ ನೋಡ್ಬೋದು ಕಸ್ಟಮರ್ ಒಂದು ಅಭಿಪ್ರಾಯ ಹೇಗಿತ್ತು ಅಂತ, ಎಷ್ಟು ಖುಷಿಯಲ್ಲಿದ್ದಾರೆ ಅಂತ. ಸೊ ಅವರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಸೊ ಅವರಿಗೊಂದು ಇಂಥ ಒಂದು ಬಂಪರ್ ಪ್ರೈಸ್ ಅವರಿಗೆ ಹೊಡೆಯುತ್ತೆ ಅಂತ. ಸೊ ನೀವೇ ನೋಡ್ಬೋದು ಎಷ್ಟು ಖುಷಿಯಲ್ಲಿದ್ದಾರೆ. ಸೊ ಅವರ ಅಭಿಪ್ರಾಯವನ್ನೆಲ್ಲ ಅವರು ಹಂಚಿದ್ದಾರೆ. So thank you ma'am, thank you once again. And Reshma ma'am, over to you.
Manjula madam, first of all congratulation. Manjula madam ಅವರು ಈಗಾಗಲೇ ಹೇಳಿರ್ತಾರೆ ಅವರಿಗೆ ಯಾವ ರೀತಿ ಖುಷಿಯ ಪಟ್ಟಿದ್ದಾರೆ ಅಂತ ಹೇಳಿ. ಪಾಪ ಸ್ವಲ್ಪ ಗೊಂದಲದಲ್ಲಿದ್ರು ಸ್ಟಾರ್ಟಿಂಗ್ ಅಲ್ಲಿ, ಏನ್ ಮಾಡುದು ಮೇಡಮ್, ಅದು ಇದು ಕಷ್ಟ ಆಗುತ್ತೆ ಅಂತ. ಅದರಲ್ಲೂ ಜೂನ್ ಮಂತ್ ಪೇಮೆಂಟ್ ಮೇಡಮಿಗಂತೂ ಇಷ್ಟು ಖುಷಿ ಆಗಿತ್ತು. ಪಾಪ ಅವರ ವರ್ಕ್ ಶೆಡ್ಯೂಲ್ ಬಿಸಿ ಇದ್ರು, ಆದ್ರೂ ಕಾಲ್ ಅಟೆಂಡ್ ಮಾಡಿ ಅವರಿಗೆ ಕನ್ಫ್ಯೂಷನ್ ಇತ್ತು, ಡ್ರಾ ಬಂದಿದ್ ಹೌದು ಅಲ್ವೋ ಅಂತ. ಮತ್ತೆ ನಂಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ರು. ನಾನು ಕಂಗ್ರಾಚುಲೇಷನ್ ಅಂದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮೇಡಮಿಗೆ ಹೋಗಿ ಮೀಟ್ ಆಗಿ ವಿಶ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಎಲ್ಲ ಅವರು ಫೀಡ್ಬ್ಯಾಕ್ ಏನಂದ್ರೆ ಅವರಿಗೆ ತುಂಬಾ ಖುಷಿಯಾಗಿದೆ. ನಾವು ಇಡೀ ಶೋರೂಮ್ ಅನ್ನ ಎಲ್ಲ ಅವರಿಗೆ ತೋರಿಸ್ಬಿಟ್ಟು ಬಂದಿದ್ದೀವಿ. ಸೊ ಅವರೀಗ ಏನ್ ಹೇಳ್ತಾರೆ ಅಂದ್ರೆ, ನಾನು ಇನ್ ಮುಂದಕ್ಕೂ ಲೈಫ್ ಲಾಂಗ್ ನಿಮ್ ಜೊತೆ ಇದ್ದೀನಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಇವಾಗ ನಾವು ವೆಹಿಕಲ್ ಇದು ಲಾಂಚಿಂಗ್ ಸೆರೆಮನಿಯನ್ನ ಇನ್ನಷ್ಟೇ. ಇವಾಗ ಅಲ್ಲಿಗೆ ಏನಂದ್ರೆ ನಾವು ಕೀಯನ್ನ ಹ್ಯಾಂಡ್ ಓವರ್ ಮಾಡೋ ಸಂದರ್ಭ.